ಜೋಡಿ ಡುವೆಟ್ ಗೀತೆ ಅದು ಯಾವ್ದಪ್ಪ ಅಂತ ಕೇಳಿದ್ರೆ ಓಲ್ಡ್ is gold. ಬಿಟ್ಟ ಬೀಡೋ ಅಕ್ಕಿಯ ಸಂಗ, ಆಗ ಬ್ಯಾಡೋ ಹುಚ್ಚರಂಗ.
ಮಣ್ಣಿ ಮೂಸ ತೋಸಿಯುವುದ ಗೆಳೆಯರಿಂದ
ವಾದಳೋ
ಹಾದಳು.
ನಿನ್ನ ಬಿಟ್ಟ ಬ್ಯಾರೆದವನ ಬಳ್ಳ ಹಿಡಿದಳೋ. Track sound.
ಎದೆಯ ಮ್ಯಾಲ ಕಾಲ ಇಟ್ಟ.
ಒಂದು ನಿಮಿಷ. Lakshmana Lakshmana Lakshmana.
ಹಲ್ ಹಲ್ ಹಲ್.
Okay okay okay. Track sound.
ಎದೆಯ ಮ್ಯಾಲ ಕಾಲ ಇಟ್ಟ ಮದುವೆಯಾದಳು ನನ್ನ ಬಿಟ್ಟ.
ಯಾಕೋ?
ನನಗ ಯಾರು ಇಲ್ಲ ಅಂದ್ಲು ನಿನ್ನ ಹೊರತ. ಆಡಳು ಆಡಳು ನನ್ನ ಹಳ್ಳಿ ಬಿಟ್ಟ ಹಾದಿ ಬಿಡಿಸಿ ಹೊಂಟಳು.
ಬಿಟ್ಟ ಬಿಡೋ ಅಕ್ಕಿಯ ಸಂಗ, ಆಗ ಬ್ಯಾಡೋ ಹುಚ್ಚರಂಗ. ನನ್ನ ಗೆಳೆಯ ಅಂತ ಹೇಳತೀನೋ ನಿಂಗ. ವಾದಳೋ ವಾದಳೋ ನಿನ್ನ ಬಿಟ್ಟ ಬ್ಯಾರಿದವನ ಬಳ್ಳ ಹಿಡದಳು. ಬಿಟ್ಟ ಬಿಡೋ ಅಕ್ಕಿಯ ಸಂಗ, ಆಗ ಬ್ಯಾಡೋ ಹುಚ್ಚರಂಗ.
ನಂಬಿದ ದೇವ್ರ ನನ್ನ ಕೈ ಹಿಡಿಲಿಲ್ಲ, ಪ್ರೀತಿ ಮಾಡಿದ ಹುಡುಗಿ ಕೈ ಕೊಟ್ಟಾಳಲ್ಲ.
ಈಗಿನ ಹೈಬ್ರೇಡ ಎಣ್ಣ ಒಟ್ಟ ಸರಿಯಿಲ್ಲ, ಬೆನ್ನ ಹತ್ತಿ ಗೆಳೆಯ ಆಗ ಬ್ಯಾಡು ಪಾಗಲ.
ಮತ್ತೆ ನಂಗ ಮಾತಾಡಿ ನನ್ನ ಬಿಟ್ಟವಾದಳು.
ಅಕ್ಕಿಯ ಚಿಂತಿ ಮಾಡಬೇಡ, ಬ್ಯಾರೆ ಕೂಡ ಸೇರ್ಯಳು.
ಎದೆ ಮ್ಯಾಲ ಕಾಲ ಇಟ್ಟ
ಬಿಟ್ಟ ಬಿಡೋ ಅಕ್ಕಿಯ ಸಂಗ, ನನ್ನ ಗೆಳೆಯ ಅಂತ ಹೇಳತೇನೋ ನಿಂಗ. ವಾದಳೋ ವಾದಳೋ ನಿನ್ನ ಬಿಟ್ಟ ಬ್ಯಾರೆದವನ ಬಳ್ಳ ಹಿಡಿದಳು.
ಎದೆಯ ಮ್ಯಾಲ ಕಾಲ ಇಟ್ಟ.
ಬಿಡೋ ಅಕ್ಕಿಯ ಸಂಗ. ನೀರಿನ ಮೇನ ತಗದ ಒಗದಂಗಾತ, ನನ್ನ ಮಾವನಿಗೆ ಬಾಳ ಮೋಸ ಆತ.
ಮದುವೆಗೆ ಮುಂಚೆ ಕರೆದಲ್ಲಿ ಬರ್ತಿಲ್ಲ ಬೋಡಿ, ಬರ ಬರ್ತ ದೂರ ಹಾಯತಾಳ ನನ್ನ ನೋಡಿ.
ಅಕ್ಕಿ ಸಲುವಾಗಿ ಕುಡಿ ಬ್ಯಾಡು ತಲೆಯ ಕೆಟ್ಟ,
ಬ್ಯಾರೆ ಹಾದಿ
ಬಿಟ್ಟ ಬಿಡೋ ಅಕ್ಕಿಯ ಸಂಗ, ಆಗ ಬ್ಯಾಡೋ ಉತ್ತರಂಗ. ನನ್ನ ಗೆಳೆಯ ಅಂತ ಹೇಳತ್ ನೋನಿಂಗ. ವಾದಳೋ ವಾದಳೋ ನಿನ್ನ ಬಿಟ್ಟ ಬ್ಯಾರೆದವನ ಬಳ್ಳ ಹಿಡದಳೋ. ಬಿಟ್ಟ ಬಿಡೋ ಅಕ್ಕಿಯ ಸಂಗ, ಆಗ ಬ್ಯಾಡೋ ಉತ್ತರಂಗ. ನನ್ನ ಗೆಳೆಯ ಅಂತ ಹೇಳತ್ ನೊನಿಂಗ. ವಾದಳೋ ವಾದಳೋ ನಿನ್ನ ಬಿಟ್ಟ ದವನ ಬಳ್ಳ ಹಿಡದಳು.
ಹೆಂಗ ಬಿಡಲ್ಯೋ ಆಕೆಯ ಸಂಗ, ರಾತ್ರಿ ಹಗಲು ಆಕೆಯ ಗುಂಗ. ಓಕೆ, ಧನ್ಯವಾದಗಳು ಧನ್ಯವಾದಗಳು.
ಓಕೆ, ಧನ್ಯವಾದಗಳನ್ನ ಅರ್ಪಿಸುತ್ತಾ ಮತ್ತೊಂದು
ಆಗುದಾಗೈತೆ ಗೆಳತಿ, ಇನ್ಯಾಕ ಪ್ರೀತಿ ಸುದ್ದಿ.
Hello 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 tracks Sita ಆಗಬ್ಯಾಡ ನೀ, ಬಿಟ್ಟ ಹೋಗಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿ ಆಗೈತಿ. ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ನೀ ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ.
ತಾಳಿ ತೆಗಿಬ್ಯಾಡ ನೀ, ರೀತಿ ಬಿಡಬ್ಯಾಡ ನೀ, ತಾಳಿ ಇದ್ದು ಇಂಥ ಚಾಳಿ ಬಿಡಬೇಕ ನೀ. ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ, ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ, ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ, ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ.
ನಿನ್ನ ಹೆಸರು ಮೇಲೆ ಹಚ್ಚಿ ಹಾಕಿಸ್ಕೊಂಡಾಳಕ್ಕಿ. ಅಕ್ಕಿ ಪ್ರೀತಿ ಹೆಂಗ ಮರೀತೀನಿ? ಬರ್ಲಿ ಜೈಕಾರ ಪರಶು ಅಣ್ಣಾಗ ಮತ್ತನ ಬರ್ಲಿ ಜೈಕಾರ. ಹೇಳು ಹಳ್ಳಿಗಂದು ಹಳ್ಳಿ ಬರತಿ, ನೀ ಮುದ್ದೆ ಬ್ಯಾಳ್ ಕೈ ಅಂದ ಬರತಿ.
ಓಕೆ, ಧನ್ಯವಾದಗಳು.
Thank you, thank you, thank you,
ನಮ್ಮ ಪರಸು ನಿಮ್ಮೆಲ್ಲರ ಕ್ರೇಜ್ ನೋಡಿ ಇವತ್ತು ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ ತೃಪ್ತಿ ಜೊತೆ. ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು ಪರ್ಸೋನಾಜಿಗೆ.
thank you.
ಜೊತೆಗೆ ನಮ್ಮ
ವಿಶೇಷವಾಗಿ ಯೂಟ್ಯೂಬ್ ಸ್ಟಾರ್, ನೀವು ಯೂಟ್ಯೂಬ್ಗಳಲ್ಲಿ ಸಿಕ್ಕಾಪಟ್ಟೆ ನಮ್ಮ ಜಾನಪದ ಹಾ ಹುಡುಗರ ಜೊತೆಗೆ ಹಾಡುಗಳ ಜೊತೆಯಾಗಿ ಇರ್ತಕ್ಕಂಥ ನಮ್ಮ ನಿಧಿ ಗೌಡ ಅವರು ಬಂದಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. ಇವತ್ತ ಎಟ್ಟೆ ಆಗ್ಲಣ್ಣ ಸಮಾಧಾನವಾಗಿ ಕಾರ್ಯಕ್ರಮ ನೋಡ್ರಿ. ನಾವೆಲ್ಲ ಮೂರ್ ತಾಸು ಮೂರ್ ತಾಸು ಅಂತಿದೀವಲ್ಲ, ಇವತ್ತ ಮೂರ್ ತಾಸು ಇರಂಗಿಲ್ಲ. ಇವತ್ತೆಲ್ಲರೂ ಬಂದಾರ, ಈಗ ಇನ್ನೊಬ್ರು ಬರೋದು ಬಾಕಿ ಐತಿ. ಹಾ ಸ್ವಲ್ಪ ಯಾಕಂದ್ರೆ ಅವ್ರು ಬರ್ಬೇಕಾದ್ರೆ ಎಲ್ಲಾ ಕಡೆ ದಾರಿ ಅಡ್ಡಗಟ್ಟಿ ಅಡ್ಡಗಟ್ಟಿ. ಇವತ್ತ ಬರ್ತ್ಡೇ ಬಾ ಇವತ್ತವ ಮೈಲಾರಿ. ಸೊ ಹಾಗಾಗಿ ಎಲ್ಲ ಕಡೆ ಬರ್ತ್ಡೇ ಮಾಡ್ಕೊಂತ ಇಲ್ಲಿ ದಂಡಿಗೆ ಹತ್ತಬೇಕಾದ್ರೆ ಸ್ವಲ್ಪ ಸಮಯ ಹಿಡಿತೈತಿ. ಸೊ ಖಂಡಿತವಾಗಿ ಬರ್ತಾನೆ. ಇದೇ ವೇದಿಕೆ ಮ್ಯಾಗ ಅವಂದು ಬರ್ತ್ಡೇ ಆಗುತ್ತೆ. ಈಗ ಹನ್ನೆರಡು ಗಂಟೆ ಆಗೋಣ ಜಾನಪದ ಲೋಕದ ಸರ್ದಾರ ಪರಸು ಕೋಲೂರವರ ಬರ್ತ್ಡೇನೂ ಕೂಡ ಆಗುತ್ತೆ ಇದೇ ವೇದಿಕೆ ಮ್ಯಾಗ ನಿಮ್ಮೆಲ್ಲರ ಸಮ್ಮುಖದೊಳಗ. ಸೊ ತಾವೆಲ್ಲರೂ ಸಹಕಾರ ಕೊಡ್ರಿ.
ಜೊತೆಗೆ ಐದು ದಿನಗಳ ನಿರಂತರವಾಗಿ ಪ್ರಸಾದ ವ್ಯವಸ್ಥೆ ಇರ್ತದ. ಬಹಳಷ್ಟು ದಾನಿಗಳು ತನು ಮನ ಧನ ಅರ್ಪಿಸಿದ್ದಾರೆ. ನೀವು ಮೆರವಣಿಗೆ ನೋಡಿರ್ಬೋದು, ಎಷ್ಟು ಸಾವಿರ ಸೇರಿತ್ತು ಅಂದ್ರೆ ಲೆಕ್ಕ ಇಲ್ಲದು, ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಮೆರವಣಿಗೆ ಅದು. ಜೋಡಿ ದೇವತೆ, ಗ್ರಾಮ ದೇವತೆ ಮತ್ತು ಶಾರದಾ ದೇವಿ ಜೊತೆ ರಾಜು ಕಲಬುರ್ಗಿ ಅಣ್ಣ ಇರ್ಬೋದು, ಸಿ ಪಿ ಸಜ್ಜನ ಮಾಲಕರು ಇರ್ಬೋದು, ಕಾಮರಾಜನ ಬಿರದಾರ್ ಇರ್ಬೋದು, ಇಲ್ಲಿ ಸಂಗು ನಾಲ್ತೋಡನ ಇರ್ಬೋದು, ಪರಸು ಮುರಾಳನ ಇರ್ಬೋದು, ನಮ್ಮ ಕೃಷ್ಣ ಬೆಳೆಬಾವಿಯವರು ಇರ್ಬೋದು. ಬಹಳಷ್ಟು ಸಂಖ್ಯೆಯೊಳಗೆ ಎಷ್ಟು ಹೆಸರು ಹೇಳಿ ನಾನು. ಆ ಇವತ್ತು ನಮ್ಮ ಮುದ್ದೇಬಾಳದೊಳಗೆ ಹೆಂಗದರಪ್ಪ ಅಂತ ಕೇಳಿದ್ರ ಕೈಲಿ ಹಾಕಿ ಜಾತ್ರೆಯನ್ನು ಮಾಡುವಷ್ಟು ಶಕ್ತಿ ಆ ತಾಯಿ ಅವರಿಗೆ ಕೊಟ್ಟಾಳ. ತನು ಮನ ಧನವನ್ನ ಅರ್ಪಿಸಿ ಇವತ್ತು ಹಗಲಿರುಳು ಶ್ರಮಿಸಿ ತಿಂಗಳಾನುಗಟ್ಟಲೆ ತಮ್ಮ ಮನೆ ಕೆಲಸ ಬಿಟ್ಟು ಈ ಒಂದು ಜಾತ್ರೆ ಅಚ್ಚುಕಟ್ಟಾಗೋದಕ್ಕೆ ಪ್ರ ಪರಿಶ್ರಮ ಪಟ್ಟಿದ್ದಾರೆ. ಒಂದ್ಸಾರಿ ಪ್ರೀತಿಯ ಚಪ್ಪಾಳೆ ಬರಲಿ ನಮ್ಮ ಗ್ರಾಮ ದೇವತೆ ಜಾತ್ರಾ ಕಮಿಟಿಗೆ. ಓಕೆ ಓಕೆ ಈಗ ನಮ್ಮ ನಿಧಿ ಗೌಡ ನೋಡಿರ್ತೀರಿ ನೀವು, ಸಾಕಷ್ಟು ನಮ್ಮ ಮಲ್ಲು ತಟ್ಟಿಯವ್ರ ಜೊತೆನೂ ಕೂಡ ಆಕೆ ಒಂದು ಆ್ಯಕ್ಟನ್ನು ಮಾಡಿದ್ದಾಳೆ. ಭಾಳಷ್ಟು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮ್ದಲ್ಲಿ. ನಾ ಮುಟ್ಟಿನ ತಪ್ಪು ತಿಳ್ಕೊಬೇಡವ ಮತ್ತೆ. ಹಾಂ ಹೌದು, ಹೆಣ್ಮಕ್ಳು ಮುಟ್ಟೋದು ಕಡಿಮೆ ರೀ ನಾನು ಅದಕ್ಕೆ. ಹಾಂ ಓಕೆ. ಹಾಂ ಅದ್ರ ಜೊತೆ ನಮ್ಮ ಹಾಂ ಹಾಡು ಕೂಡ ರಿಲೀಸ್ ಆಗ್ತದೆ. ನಮ್ಮ ಮಲ್ಲು ತಟ್ಟಿಯವರೊಂದು ಹಾಡನ್ನು ಮಾಡಿದ್ದಾರೆ, ಅದು ಕೂಡ ರಿಲೀಸ್ ಆಗುತ್ತೆ. ಭಾಳ ಅದ್ಭುತವಾಗಿರ್ತಕ್ಕಂಥ ಗಾಯಕಿ, ನೃತ್ಯಗಾರ್ತಿ, ಡ್ಯಾನ್ಸರ್ ಮತ್ತು ಕಿರುತೆರೆಯ ನಟಿ ಇವತ್ತು ವಿಶೇಷವಾಗಿ ನಮ್ಮ ಮುದ್ದೇಬಾಳ್ ನಗರಕ್ಕೆ ಬಂದಿದ್ದಾರೆ. ನಿಮ್ಮ ಆಶೀರ್ವಾದ ನಮ್ಮ ನಿಧಿ ಗೌಡರ ಮೇಲೆ ಇರಲಿ. ನಿಧಿ ಅಂತ ಇಟ್ಟುಕೊಂಡಾಳ ನೋಡ್ರಿ. ಹಾ ಅದ್ಭುತವಾದ ಹೆಸರವ್ವ, ನಿನ್ನ ಹೆಸರಿನಾಗ ರೊಕ್ಕ ಅದ ನೋಡು. Okay start.
ಹೆಂಗಿದೀರಿಪ್ಪ ಉಮ್ತೆ ಬಿಹಾರ್ ಮಂದಿ? ಚಲೋ ಇದೀರಿ ಬಿಡ್ರಿ, ಜವಾರಿ ರೊಟ್ಟಿ ತಿನ್ಕೊಂಡ್ ಆರಾಮ್ ಇದೀರಿ ಬಿಡ್ರಿ. ನಾನಂತೂ ಜಾತ್ರೆ ನೋಡಾಕ ಮೈಸೂರಿಂದ ಬಂದೀನಿ. ನಂಗ್ ಸಪೋರ್ಟ್ ಮಾಡ್ತೀರಾ ಇಲ್ಲೋ? ಹಾ, ನಿಮ್ ಪ್ರೀತಿ ಪ್ರೋತ್ಸಾಹ ಯಾವತ್ತೂ ಹಿಂಗೆ ಇರ್ಲಿ. ಸಾಂಗ್ ಶುರು ಮಾಡೋಣ ಅಂತ ಮುದ್ದು ಮಾಡುತ್ತಿದ್ದ ಮಗಳ ಬಂದು ನಿಂತು ಹೆಗಲ ಮ್ಯಾಲ ಕೈಯ ಹಾಕುತ್ತಿದ್ದ. ನನ್ನ ಮಾವ, ನನ್ನ ಮಿಸ್ ಮಾವ, ನನ್ನ ಮಾವ, ನನ್ನ ಮಿಸ್ ಮಾವ. ಮುದ್ದು ಜೀವ ಅಂತ ಮುದ್ದು ಮಾಡುತ್ತಿದ್ದ ಮಗಳ ಬಂದು ಹೆಗಲ ಮ್ಯಾಲ ಕೈಯ ಹಾಕುತ್ತಿದ್ದ. ಮುದ್ದು ಮಾವ ಮುದ್ದೆ ಬಿಹಾಳ್ ನನ್ನ ಮುದ್ದು ಮಾವ, ಮುದ್ದು ಮಾವ ನನ್ನ ಮುದ್ದು ಮಾವ. ಹುಡುಗನಿ ಟ್ರಾವೆಲ್ ಹಾಕೊಂಡ ಹೊಡೆಯುವ ಟ್ರ್ಯಾಕ್ಟರ್ ಗಾಡಿ, ಕಂಡ ಕಂಡಲ್ಲಿ ಹಾರನ್ನ ಹೊಡೆದ ಮಾಡಿದಿ ನಂಗ ಮೋಡಿ. ಫಸ್ಟ್ ನೈಟಿಗೆ ಜಂಪು ಹಾರಿತು. ಹಾ, ಜನಪದ ಹಾಡ ಹಚ್ಚಿ ನನ್ನ ಕಾಡವ ನನ್ನ ಡ್ರೈವರ ಮಾವ. ಮುದ್ದು ಮುದ್ದು ಅಂತ ಮುದ್ದು ಮಾಡುತ್ತಾ ಮುದ್ದು ನನಗೆ ಕೊಟ್ಟವ. ಮುದ್ದು ಜೀವ ಅಂತ ಮುದ್ದು ಮಾಡುತ್ತಿದ್ದ ಎಲ್ಲ ಹುಸಿ. ಮುದ್ದು ಜೀವ ಅಂತ ಮುದ್ದು ಮಾಡುತ್ತಿದ್ದ ಮಗಳ ಬಂದು ಹೆಗಲ ಮ್ಯಾಲ ಕೈಯ ಹಾಕುತ್ತಿದ್ದ. ಮುದ್ದೆ ಬಿಹಾಳ್ ಮಾವ, ನನ್ನ ಪ್ರೀತಿ ಮಾವ, ಮುದ್ದೆ ಬಿಹಾಳ್ ಮಾವ, ನನ್ನ ಮುದ್ದು ಮಾವ.
ಎಲ್ಲ ನಮ್ಮ ಹುಡುಗರನ್ನ ಹೊಸರಿಗೆ ಮಾಮ ಅಂದೆ, ಯಾರಿಗಾರ ಒಬ್ಬರಿಗೆ ಅಂದೇವ? ಓಕೆ, ನಿನ್ನ ಕ್ರೇಜಿನ ಹಾಡಿಗೆ ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ. ಹೊತ್ತಿಗೆ ನಮಗೆ ನಮ್ಮ ಮೈಬೂಬ್ ಗೊಳಸಂಗಿ ಅಣ್ಣಾಜಿ ಹೇಳ್ತಿದ್ರು, ಅವ್ರು ಪ್ರತಿ ಸಾರಿಗೂ ಭಾಷಣ ಮಾಡಕ್ಕೆ ಅವ್ರಿಗೆ ಬರಲ್ಲ, ಆದರೂ ಕೂಡ ಮಣ್ಣಿ ನಮ್ಮೆಲ್ಲ ಈ ಜಾತ್ರೆಯನ್ನು ಹುರುಪು ನೋಡಿ ಬಹುಶಃ ಆ ತಾಯಿ ಅವ್ರಿಗೆ ಮಾತಾಡೋಕ್ಕೂ ಭಾಷಣ ಮಾಡೋಕ್ಕೂ ಕಲಿಸ್ಬಿಟ್ಲು. ಏನು ಅದ್ಭುತವಾಗಿರ್ತಕ್ಕಂಥ ಒಂದು ಮಾತನ್ನು ಹೇಳಿದ್ಲು ಅಂದ್ರೆ ಹೇಳಿದ್ರು ಅಂದ್ರೆ ಇಡೀ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಗ್ರಾಮ ದೇವತೆ ಜಾತ್ರೆ ಏನು ಸಂದೇಶ ದೇಶಕ್ಕೆ ಕೊಡ್ತದಪ್ಪ ಅಂತ ಕೇಳಿದ್ರ, ಈ ದೇಶದೊಳಗ ಈ ನಾಡಿನೊಳಗ ಯಾವ್ದಾದ್ರೂ ಭಾವೈಕ್ಯತೆಯ ಜಾತ್ರೆ ಇತ್ತು ಅಂತ ಕೇಳಿದ್ರ ಅದು ಮುದ್ದೇಬಿಹಾಳ ಗ್ರಾಮ ದೇವತೆ ಜಾತ್ರೆ ಅಂತಕ್ಕಂಥ ಮಾತನ್ನ ಮೈಬೂಬುಗಳ ಸಂಖ್ಯೆ ನಾಜಿ ಹೇಳಿದರು. ನೋಡ್ರಿ, ನಿನ್ನೆ ದಿವಸ ನಮ್ಮ ಪುರಸಭೆ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರು ಹಿಂದೂ ಮುಸ್ಲಿಂ ಯಾವ ಭೇದ ಭಾವ ಇಲ್ಲದೆ ಬೆಳಗ್ಗೆಯಿಂದ ಯಾರೋ ನಾಷ್ಟ ಮಾಡಿದ್ರು ಊಟ ಮಾಡಿದ್ರು ಗೊತ್ತಿಲ್ಲ, ಆ ತಾಯಿ ಎರಡು ದೇವತೆಗಳನ್ನ ಶಾರದಾ ದೇವಿ ಮತ್ತು ಗ್ರಾಮ ದೇವತೆಯನ್ನ ಮೆರವಣಿಗೆ ಮೂಲಕ ಏನು ಬೆಳಗ್ಗೆ ಏಳು ಗಂಟೆಗೆ ಮೆರವಣಿಗೆ ಪ್ರಾರಂಭವಾತು, ರಾತ್ರಿ ಏಳು ಗಂಟೆಗೆ ಸಾಯಂಕಾಲ ಏಳು ಗಂಟೆಗೆ ಆ ತಾಯಿ ಮೆಟ್ಟಿ ಕೂತ್ಲಲ್ಲ, ಅಲ್ಲಿವರೆಗೂ ಕೂಡ ನಮಗೆಲ್ಲರಿಗೂ ಹುರುಪನ್ನು ತುಂಬ್ತಾ ಕ್ರೇಜನ್ನು ಕೊಡ್ತಾ ಡ್ಯಾನ್ಸನ್ನು ಮಾಡ್ತಾ ನಮ್ಮೆಲ್ಲರ ಜೊತೆ ಅದ್ಭುತವಾಗಿರ್ತಕ್ಕಂಥ ಆ ಒಂದು ಕಾರ್ಯಕ್ರಮದೊಳಗೆ ಪಾಲ್ಗೊಂಡು ಆ ತಾಯಿಯನ್ನು ಮೆಟ್ಟಿ ಕೂಡಿಸೊಳಗೆ ಅದ್ಭುತವಾಗಿರ್ತಕ್ಕಂಥ ಯಶಸ್ವಿಯನ್ನು ಕಂಡುಕೊಂಡಿರ್ತಕ್ಕಂಥದ್ದು ನಮ್ಮ ಈ ಮುದ್ದೇಬಿಹಾಳ ಜನತೆ. ಹೀಗಾಗಿ ಭಾವೈಕ್ಯತೆಯ ಜಾತ್ರೆ ನಮ್ಮ ಮುದ್ದೇಬಿಹಾಳದ ಗ್ರಾಮ ದೇವತೆ ಜಾತ್ರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈಗ ಮತ್ತೊಂದು ಸುಂದರವಾಗಿರ್ತಕ್ಕಂಥ ಗೀತೆಯನ್ನ ನಿಮಗಾಗಿ ನಮ್ಮ ಕಲಾವಿದರು ತೆಗೆದುಕೊಂಡ್ಬರ್ತಾರೆ. ಪರಸು ಕೋಳೂರವರು. ಹಾಂ, ಪರ್ಸನ್ ಬರ್ರಿ.
ಇದು ಆಗಿಂದ ವೇದಿಕೆ ಮೇಲೆ ಅಜಯ್.